loveotp ಚಿತ್ರದ ನಾಯಕ ನಟಿಯಾಗಿರುವಂಥ ಜಾನ್ವಿಕಾ ಅವ್ರು ನಮ್ಮ ಜೊತೆ ಇದ್ರೆ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ತಮ್ಮ ಪರಿಚಯ ಮಾಡ್ಕೊಳ್ಳೋದಾದ್ರೆ?
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಾನ್ವಿಕಾ ಕಲ್ಕೇರಿ ಅಂತ. ನಾನು ಹುಬ್ಳಿಯಿಂದ. ಇದು ನನ್ನ ಮೂರನೇ ಕನ್ನಡ ಸಿನಿಮಾ. ತಮಿಳ್ ಸಿನಿಮಾ ಕೂಡ ಮಾಡಿದ್ದೀನಿ. ತೆಲುಗು ತೆಲುಗುಗೆ ಇವಾಗ ಎಂಟ್ರಿ ಕೊಡ್ತಾ ಇದ್ದೀನಿ. ಹಿಂದಿ ಸಿನಿಮಾ ಕೂಡ ಮಾಡಿದ್ದೀನಿ. ಅದು ರಿಲೀಸ್ ಆಗುತ್ತೆ ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ. So yeah, this is my introduction.
loveotp ಚಿತ್ರದಲ್ಲಿ ತಮ್ಮ ಪಾತ್ರದ ಬಗ್ಗೆ?
Love O T P over torture pressure. ಈ ಸಿನಿಮಾದಲ್ಲಿ ನಾನು ಆ, ಒಂದು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. It's a very very you know entertaining character ತುಂಬ. ಆಮೇಲೆ ಸ್ಟೋರಿಯಲ್ಲೂ ಕೂಡ ತುಂಬ ಕಾಮಿಡಿ ಇದೆ, ಹ್ಯೂಮರ್ ಇದೆ, ಲವ್ ಸ್ಟೋರಿ ಇದೆ, ಇಮೋಷನ್ ಇದೆ. ಆಮೇಲೆ ಅಪ್ಪ ಮತ್ತು ಮಗನ ಮಧ್ಯೆ ಆಗೋ ಓವರ್ ಟಾರ್ಚರ್ ಪ್ರೆಷರ್ ಇದೆ. So it's really good cinema.
ಈ ಲವ್ ಓ ಟಿ ಪಿ ಈ ಟೈಟಲ್ ಅಲ್ಲೇ ಏನೋ ಒಂಥರ ಕ- ಸಖತ್ ಕ್ಯೂರಿಯಾಸಿಟಿ ಇದೆ.
ಹಾಂ.
ಇಂಥದ್ದೇ ಒಂದು ಟೈಟಲ್ ಬೇಕು ಅನ್ನೋದಕ್ಕೆ ಕಾರಣ madam?
I don't know, ಅದು ನಾನು ಅನೀಶ್ ಸರ್ ಕೇಳಬೇಕು, ಅವ್ರು ಇಟ್ಟಿದ್ದು ಇದನ್ನ. ಬಟ್ I think ನಮ್ಮ ಸಿನಿಮಾಗೆ that title is very apt. ಆಮೇಲೆ ಕರೆಕ್ಟ್ ಆಗಿದೆ, ಓವರ್ ಟಾರ್ಚರ್ ಪ್ರೆಷರ್ ಅಂತ. ಸೊ ಯಾ.
ಚಿತ್ರದಲ್ಲೂ ಕೂಡ ಇಬ್ರು ನಾಯಕರಿದ್ದೀರಾ.
ಹಾ.
ಸೊ ಅವರ ನಿಮ್ಮ ಪಾತ್ರದ ಬಗ್ಗೆ ಏನಾದ್ರು ಸಣ್ಣ ಕ್ಯೂರಿಯಾಸಿಟಿ ಇದೆಯಾ ಪ್ರೇಕ್ಷಕರು?
ಹೌದು. ಸೊ ಓವರ್ ಟಾರ್ಚರ್ ಪ್ರೆಷರ್ ಇರುತ್ತೆ. ಯಾರಿಂದ ಇರುತ್ತೆ? ನನ್ನಿಂದ ಇರುತ್ತಾ, ಅವರಿಂದ ಇರುತ್ತಾ, ಅವರಿಂದ ಇರುತ್ತಾ, ಎಲ್ಲರಿಂದ ಇರುತ್ತಾ ಅಂತ ನೋಡ್ಬೇಕು ಅಂದ್ರೆ ನವೆಂಬರ್ ಫೋರ್ಟೀನ್ ಬಂದು ಸಿನಿಮಾ ನೋಡಿ.
ಆ, ತಮ್ಮ ಕ್ಯಾರೆಕ್ಟರ್ ಬಗ್ಗೆ ಏ, ಪರಿಚಯ ಹೇಳ್ಕೊಡೋದಾದ್ರೆ ಈ ಚಿತ್ರದಲ್ಲಿ?
ನನಗೆ ಫಸ್ಟ್ ಅನೀಶ್ ಸರ್ ನನಗೆ ಇದು ಸ್ಟೋರಿ ಹೇಳಿದಾಗ ನಾನು I think ಅವರು ಕೂಡ ನನ್ ನನ್ನ ಆ ಕ್ಯಾರೆಕ್ಟರ್ಗೆ ನಾನೇ ಪರ್ಫೆಕ್ಟ್ ಅಂತ ಫಿಕ್ಸ್ ಆಗಿದ್ರು. ಆಮೇಲೆ ಅವ್ರ ಸ್ಟೋರಿ ಹೇಳುವಾಗ ಕೂಡ ನನ್ನ ಕ್ಯಾರೆಕ್ಟರ್ನ ನಾನು ಇಮ್ಯಾಜಿನ್ ಮಾಡ್ಕೊತಾ ಇದ್ದೆ, ಓ ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹಂಗಿರುತ್ತೆ, ಹಿಂಗಿರುತ್ತೆ ಅಂತ. ಆ್ಯಂಡ್ ಇವನ್ the dialogues ಅವ್ರು ನಂಗೆ ಬರ್ದಿರೋದು ಎಲ್ಲ ಹೇಳುವಾಗ, ನನ್ನ ಸ್ಟೋರಿ ಕೇಳುವಾಗಲೇ ನಾನು ನಗ್ತಾ ಇದ್ದೆ. So it was so good. ಆಮೇಲೆ ನನ್ನ ಫಿಸಿಯೋಥೆರಪಿಸ್ಟ್ ಪಾತ್ರ ಕೂಡ. ಸೊ ಅದಕ್ಕೆ ಒಂದು ಸ್ವಲ್ಪ ವರ್ಕ್ಶಾಪ್ ಎಲ್ಲ ಮಾಡಿದ್ದು. ತುಂಬ ದಿನ ಸಿಗಲಿಲ್ಲ. ಹಾರ್ಡ್ಲಿ ಒಂದು ಟೆನ್ ಡೇಸ್ ಇತ್ತು ನನಗೆ ವರ್ಕ್ಶಾಪಿಗೆ ಎಲ್ಲ ಪ್ರಿಪೇರ್ ಆಗೋಕ್ಕೆ. ಸೊ ಈ ಥರ ನನಗೆ ಆ ಕಂಟೆಂಟ್ ತುಂಬ ಚೆನ್ನಾಗಿದೆ. ನಂದಷ್ಟೇ ಅಲ್ಲ, ಎವ್ರಿ ಒನ್ ಈ ಸಿನಿಮಾದಲ್ಲಿ ನಾಟ್ಯ ಸರ್ ಅಂತ ಇದ್ದಾರೆ. ಅವ್ರು ಆ್ಯಕ್ಟ್ ಮಾಡುವಾಗ ಕೂಡ ನನಗೆ ನನಗೆ ನಗು ಬರ್ತಾ ಇತ್ತು. ನಾನು ನಗು ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡ್ತಿತ್ತು. So yeah, the humour, the comedy, the love, everything love.
ಈಗಾಗಲೇ ಟ್ರೈಲರ್, ಸಾಂಗ್ಸ್ ಎಲ್ಲ ರಿಲೀಸ್ ಆಗಿದೆ. ಆ, ಪ್ರೇಕ್ಷಕರನ್ನ ಸಾಕಷ್ಟು ರಂಜಿಸ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಟ್ರೆಂಡ್ ಆಗ್ತಾ ಇದೆ. ಈ ರೆಸ್ಪಾನ್ಸ್ ಕೇಳಿದಾಗ ಹೇಗೆ ಅನ್ಸುತ್ತೆ ಮೇಡಮ್ ಚಿತ್ರದ?
ತುಂಬ ಖುಷಿ ಆಗ್ತಿದೆ ಸರ್, because song ಕೂಡ, I think Anish sir ಸಿನಿಮಾದಲ್ಲಿ at least one song super super hit and one duet song ಇದ್ದೇ ಇರುತ್ತೆ. ಸೊ ನಾನು ಸಿನಿಮಾ ಸರ್ ಕತೆ ಹೇಳುವಾಗ ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ, oh, maybe one duet song ಎಲ್ಲ ನಾರ್ವೆಯಲ್ಲಿ, ಔಟ್ ಆಫ್ ಇಂಡಿಯಾ ಎಲ್ಲದೂ ಇರುತ್ತೆ ಅಂತ. But then he showed me the story and then he was like, ಹಾಗೆಲ್ಲ ಇರಲ್ಲ, will be one situation song and it be a very love filled song ಅಂತ ಅಂತ ಬಟ್ ಆಮೇಲೆ ನಾನು ಸಾಂಗ್ ಕೇಳಿದಾಗ I was very very happy. I think this is way better than a duet song in Norway. So really beautiful song, and even the picturization, everything too big, too good.
ಆ, Janvika ಅವರ ನೇಟಿವ್ ಅಲ್ಲಿನ ಪರಿಚಯ ಮಾಡ್ಕೊಳ್ಳೋದು ತಾವು?
ಸರ್, ನಾನು ಹುಬ್ಳಿಯಿಂದ.
ಹುಬ್ಳಿ.
ಹುಬ್ಳಿಯಿಂದ ನಾನು. I think ನಾನು ಟೆಂತ್ ಆದಮೇಲೆ ನನಗೆ ಪ್ರಾರಂಭ ನನ್ನ ಫಸ್ಟ್ ಸಿನಿಮಾ ಅವಕಾಶ ಸಿಕ್ತು. ಸೊ ಅದು ಮಾಡ್ತಾ ಮಾಡ್ತಾನೆ I finish my college. ಹಾಗೆ ನಡೀತಾ ಇದೆ. ಹುಬ್ಳಿಯಿಂದಾನೆ ನಾನು.
ಓ, ತಮ್ಮ ಮಾತನಾಡುವಂತ ಸಂದರ್ಭದಲ್ಲಿ ಎಲ್ಲೂ ಕೂಡ ಹುಬ್ಳಿಯ ಸ್ಲ್ಯಾಂಗ್ ಇರೋದಿಲ್ಲ.
ಆ, ನಾನು ಇಲ್ಲ, ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಆದ್ರೆ ನಾನ್ ಹಂಗ ಆ ಹುಬ್ಳ್ಯಾಗ ಹುಬ್ಳಿ ಸ್ಲ್ಯಾಂಗ್ ನಾ ಮಾತಾಡಕ್ ಕುಂತೆ ಅಂದ್ರ ನಾ ಭಾಳ ಜಲ್ದಿ ಜಲ್ದಿ ಲಗು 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 ಮಾತಾಡ್ತೀನಿ, ನಿಮ್ಗೆ ಯಾರಿಗೂ ಅರ್ಥ ಆಗೋದಿಲ್ಲ ಅಂತ ನಾ ಇದ್ರಾಗ ಮಾತಾಡತ್ತೀನಿ.
ಅದು ಇರುತ್ತೆ. ಆ ಒಂದು ಸ್ಲ್ಯಾಂಗೇ ಒಂಥರ ತುಂಬಾ ಆ ಒಂದು ಆ ಗಂಡು ಮೆಟ್ಟಿದ ನಾಡು ಅನ್ನುವಂಥದ್ದು ಕೂಡ ಇರುತ್ತೆ. ಆ ಸಾಕಷ್ಟು ಜನ ಆ, ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಕೂಡ ಮಾಡಿದ್ದಾರೆ ಆ ನೆಲದಿಂದ. ಸೊ ಈಗಲೂ ಕೂಡ ಆ, ಆ ದೊಡ್ಡ ಮನೆ ಆಗಿರ್ಬೋದು, ಪುನೀತ್ ಸರ್, ರಾಜ್ಕುಮಾರ್ ಅವರು ಕೂಡ ಹುಬ್ಳಿ ಅಂತಂದ್ರೆ ಎಲ್ಲಿ ಇಲ್ಲದೆ ಇರೋ ಪ್ಲೇಸ್.
ಹೌದು.
ಅದ್ರ ಬಗ್ಗೆ ಹೇಳೋದು?
Appu sir is very dear to my heart, ಯಾಕಂದ್ರೆ ನಾನು I was always always and will be a big biggest fan of Appu sir. ನಾನು ಆ್ಯಕ್ಚುಲಿ ಹುಬ್ಳಿಯಲ್ಲೇ ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಅವ್ರು ಆ್ಯಕ್ಚುಲಿ ಅವರು ದಾಂಡೇಲಿಗೆ ಶೂಟಿಂಗ್ ಹೋಗ್ತಾ ಇದ್ರು. ಅವಾಗ through my friend friend circle ನಾನು ಇಲ್ಲ ಅಪ್ಪು ಸರ್ನ ಮೀಟ್ ಆಗಬೇಕು, ಮೀಟ್ ಆಗಬೇಕು, ಮೀಟ್ ಆಗಬೇಕು ಅಂತ I was forcing them. ಅವಾಗ ಹಿ ಹಿ ಮುಂಚೆ ಪ್ಲಾನ್ ಏನಿತ್ತು ಅಂದರೆ ಅವರು ಇಳ್ ಇಳ್ಕೊಂಡಿರೋರು ಹೋಟೆಲಲ್ಲಿ, ಅಲ್ಲವ್ರು ಬಂದು ಮೀಟ್ ಆಗಿ ಹೋಗೋ ಪ್ಲಾನ್ ಇತ್ತು. ಬಟ್ ಅವಾಗ ಲೇಟ್ ಆಗ್ತಾ ಇದೆಯಾ ಅಂತ he was on the way to Dandeli. ಅವಾಗ ನಾನು ಆಗ್ಲೇಬೇಕು ಮೀಟ್ ಅಂತ ಅಂದಾಗ ಅವರು ಅಪ್ಪು ಸರಿಗೆ ಕಾಲ್ ಮಾಡಿ, ಇಲ್ಲ ಮೀಟ್ ಆಗ್ಲೇಬೇಕು ಅಂತ ಇದು ಮಾಡಿ ಹಠ ಮಾಡ್ತಾ ಇದ್ದಾರೆ, ಮೀಟ್ ಆಗಿ ಅಂತ ಹೇಳಿದಾಗ ಅವ್ರ ಪಾಪ ಹೈವೇದಲ್ಲಿ ಕಾರ್ನ ಸ್ಟಾಪ್ ಮಾಡಿ ಒಂದು ಹಾಫ್ ಆನ್ ಅವರ್ ನನ್ನ ಜೊತೆ, ಅಮ್ಮನ ಜೊತೆ, ಎಲ್ಲರ ಜೊತೆ ಮಾತಾಡ್ತಾ ನಿಂತ್ಕೊಂಡಿದ್ರು ಅವ್ರು. ಎಷ್ಟು that is very risky for ಹೈವೇದಲ್ಲಿ ತುಂಬ ಜನ ಎಲ್ಲ ಬರ್ತಾ ಇದ್ದಾರೆ, but still he's standing and talking to us. So no no one does that, no superstar does that. So ಅದೊಂದು ಇದರಿಂದ I was like such a sweet person, nice person ಅಂತ. ಅದಾದ್ಮೇಲೆ ಕೂಡ ನಾನು ಬ್ಯಾಂಗ್ಳೂರಲ್ಲಿ ಶೂಟಿಂಗ್ ಇದ್ದಾಗ ಮೀಟ್ ಮೀಟ್ ಮಾಡಿದ್ದೆ. ನಾನು ತುಂಬ ದೂರ ನಿಂತ್ಕೊಂಡಿದ್ದೆ. ಏ ಹುಬ್ಳಿ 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 ಅಂತ he remembered me ಅಂತ ಕರೆದು, and then he spoke to me. So such a gem of a person.
ಇವತ್ತೂ ಕೂಡ ಜಾನ್ವಿಕಾ ಅವ್ರನ್ನ ಎಲ್ಲಾದ್ರೂ ಒಂದ್ ಕಡೆ ಹೋದಂತ ಸಂದರ್ಭದಲ್ಲಿ ಫ್ಯಾನ್ಸ್ ತಮ್ಮನ್ನ ಸೆಲ್ಫಿ ತೆಗೆದುಕೊಳ್ಳುವಂಥದ್ದು, ಫೋಟೋ ತಗೊಳ್ಳೋದು, ಅದನ್ನೆಲ್ಲ ನೋಡಿದಾಗ ಅವ್ರ ಪ್ರೀತಿಗಳಿಗೆ, ಆಡಿಯನ್ಸ್ ಪ್ರೀತಿಗೆ ಅದ ಲವ್ ಏನ್ ಹೇಳಕ್ ಬಯಸ್ತೀನಿ? ಅದೊಂಥರ ಸೆಲೆಬ್ರಿಟಿ ಆಗ್ಬಿಟ್ರೆ ಕೆಲವು ಸಲ ಸೆಲೆಬ್ರಿಟಿ ಆದ್ರೂ ಕೆಲವೊಂದಷ್ಟು ಜವಾಬ್ದಾರಿಗಳನ್ನ ನಿಭಾಯಿಸ್ಬೇಕು.
Yeah.
ಬಟ್ ಆದ್ರೂ ಆಡಿಯನ್ಸ್ ಬಂದಂತ ಸಂದರ್ಭದಲ್ಲಿ, ಫ್ಯಾನ್ಸ್ ಬಂದಂತ ಸಂದರ್ಭ, ಅವಾಗ ಯಾವ ರೀತಿ ಪ್ರೌಡ್ ಫೀಲ್ ಆಗುತ್ತೆ?
I love it. ನಾನು ನಾನು ಚಿಕ್ಕೊಳಗೆ ಚಿಕ್ಕವಳಿದಾಗಿದ್ದು ನಾನು I always wanted to be an actor. I always wanted to earn like people's love, everything. And ಈ ಸಲ ಆದ್ಮೇಲೆ ವೆರಿ ನಾ ಇನ್ನೂ ಏನೂ ಅಷ್ಟು ದೊಡ್ಡದಾಗಿ ಏನೂ ಸಾಧನೆ ಏನೂ ಮಾಡಿಲ್ಲ. ಇವಾಗ I am taking baby steps, I am growing, but still when people come, they show love, ಆಮೇಲೆ ಫೋಟೋಸ್ ಬೇಕು ಅಂತೆಲ್ಲ ಹೇಳಿದಾಗ I feel very, oh my God, is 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 really happening ಅಂತ. I feel very loved and I am blessed to have people like that, and I'm really lucky.
ಅಕಿರಾ ಚಿತ್ರದಲ್ಲೂ ಸಹ ಅನೀಶ್ ತೇಜಸ್ ಅವ್ರಿಗೆ ಪೋಸ್ಟರ್ ಪುನೀತ್ ಅವರು ಒಂದು ಸಾಂಗ್ ಹಾಡಿದ್ರು, ದೊಡ್ಡ ಮಟ್ಟದ ಹಿಟ್ಟನ್ನು ಕೊಟ್ಟಿದ್ರು. ಸಂದರ್ಭದಲ್ಲಿ ಅವ್ರನ್ನ ಮಿಸ್ ಮಾಡ್ಕೊಂತೀರಾ?
ಹೌದು sir, not not just Akira, I think back to back ಮೂರು ಸಿನಿಮಾದಲ್ಲೂ ಕೂಡ ಅಪ್ಪು ಸರ್ ಹಾಡಿದ್ದಾರೆ.
ಬಾಯ್. ಹೌದು.
Yeah, and every song super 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 duper hit ಆಗಿದೆ ಅಪ್ಪು ಸರ್ ಹಾಡಿರೋದು. ಸೊ ಆಬ್ವಿಯಸ್ಲಿ ಮಿಸ್ ಮಾಡ್ಕೊತೀವಿ. ಪಕ್ಕಾ ಅಪ್ಪು ಸರ್ ಇದು ಸಿನಿಮಾವು ಕೂಡ ಪಕ್ಕಾ ಹಾಡ್ತಾ ಇದ್ರು ಅನೀಶ್ ಸರ್ ಸಾಂಗ್ಗೆ, ಮೂವಿಗೆ.
ಆ, ಹೊಸ ಯುವ ಪ್ರತಿಭೆಗಳು ಹೊಸಬರು ಚಿತ್ರರಂಗಕ್ಕೆ ಬಂದಾಗ ಅವರು ಎನ್ಕರೇಜ್ ಮಾಡ್ತಾ ಇದ್ದಿದ್ ರೀತಿ, ಆ ಜೊತೆಗೆ ಇರ್ತೀನಿ ಅಂತ ಇದ್ದಿದ್ದು, ಆ ಸಪೋರ್ಟಿವ್ನೆಸ್ ಎಲ್ಲ ತುಂಬಾ ಮಿಸ್ ಮಾಡ್ಕೊಳ್ಳೋದು.
ಹಾಂ, ಯಾ, ತುಂಬಾ sir. I think if Appu sir was there, and yeah, it would have been very easy for me because he was very supportive, very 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 supportive. Uh, not not just me, ಯಾವುದೇ ನ್ಯೂ ಕಮರ್ ಬಂದರೂ he he would do something for them. ಸುಮ್ಮನೆ ಹೆಲ್ಪ್ ಹೆಲ್ಪ್ ಅಂತ ಹೋಗಿ ಕೇಳಿದಾಗ ಏನು ಮಾಡದೆ ಅವ್ರು ಯಾವತ್ತೂ ಕಳಿಸಲ್ಲ. ಏನಾದರೂ ಒಂದು ಸ್ವಲ್ಪ ಆದರೂ ಏನಾದರೂ he would contact ಕೊಡೋದಾಗ್ಲಿ, ಇದು ಮಾಡೋದಾಗ್ಲಿ, anything he would do.
ಈ ಕನ್ನಡ ಚಿತ್ರರಂಗದ ಜೊತೆಗೆ ತೆಲುಗು ತಮಿಳಿಗೂ ಕೂಡ ಆಕ್ಟ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳ್ಕೊಳ್ಳೋದಾದ್ರೆ?
<laughs> ತಮಿಳ್ ಸಿನಿಮಾ ಒಂದು ಮಾಡಿದ್ದೀನಿ ಸರ್, ರಿಲೀಸ್ ಆಗಿದೆ. ಸೊ ಈ ಸಿನಿಮಾ ಥ್ರೂನೇ ನಾನು ತೆಲುಗು ಕೂಡ ಎಂಟ್ರಿ ಕೊಡ್ತಾ ಇದ್ದೀನಿ. So it's a very good experience. Same sir, ಎಲ್ಲರೂ ಸೇಮ್ ಜನ, ಸೇಮ್ ಸೆಟ್ಟು, ಸೇಮ್ ಎಲ್ಲ ವರ್ಕಿಂಗ್ ಎಕ್ಸ್ಪೀರಿಯನ್ಸು ಎಲ್ಲ same. People are very sweet ಅಂದೆ ಇಲ್ಲೂ ಕೂಡ. ಸೊ ಯಾ, ಆ್ಯಂಡ್ ಇಲ್ಲಿಂದ ನಾನು ಅಲ್ಲಿ ಹೋದಾಗ the way they accepted me, the way they gave me love, so it was really sweet.
ಆ ಒಂದೊಳ್ಳೆ ಚಿತ್ರಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಆಡಿಯನ್ಸ್ ಅದನ್ನ ಕೈ ಹಿಡಿತಾರೆ ಅನ್ನೋದಕ್ಕೆ ಕಾರಣ ಸು ಫ್ರಮ್ ಸೋ, ಕಾಂತಾರ ದೊಡ್ಡ ದೊಡ್ಡ ಹಿಟ್ಟನ್ನು ಕೊಟ್ಟಿರುತ್ತೆ.
ಹೌದು
ಕನ್ನಡ ಚಿತ್ರರಂಗ ಕಮ್ ಬ್ಯಾಕ್ ಆಗಿದೆ ಮತ್ತೆ.
ಹೌದು
ಆ, ಬಹುತೇಕ ಫ್ಯಾಮಿಲಿ ಆಡಿಯನ್ಸು ಥಿಯೇಟರ್ ಬಂದು ಪಿಕ್ಚರ್ ನೋಡ್ತಾ ಇದ್ದಿದ್ದು ಕಡಿಮೆ ಆಗಿತ್ತು.
ಹೌದು.
ಸೊ ಇವಾಗ ಮತ್ತೆ ಪ್ರಾರಂಭ ಆಗಿದೆ. ಇಂಥ ಎಲ್ಲ ಬೆಳವಣಿಗೆಗಳನ್ನ ನೋಡಿದಾಗ loveotp ಚಿತ್ರ ಯಾವ ಹಂತದಲ್ಲಿ ಬಂದು ನಿಂತ್ಕೊಳ್ಳುತ್ತೆ?
I think ಒಂದು ಸಿನಿಮಾ ಚೆನ್ನಾಗಿದೆ ಅಂತ ಇದ್ದಾಗ ಥಿಯೇಟ್ರಿಗೆ ಹೋಗಿ ಜನ ನೋಡೇ ನೋಡ್ತಾರೆ. ಸೊ ಅದು ಜನ- ಜನಕ್ಕೆ ರೀಚ್ ಆಗಬೇಕು ಚೆನ್ನಾಗಿದೆ ಅಂತ. ಅದಕ್ಕೆ I think we are do we are doing good promotion and I think people are gonna love it, and there's a really good content in the movie. ಆಮೇಲೆ I personally love watching comedy movies. ಆಮೇಲೆ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಸಿನಿಮಾ ನೋಡೋದೆಲ್ಲರೂ. ಸೊ ಈ ಸಿನಿಮಾದಲ್ಲಿ ಕಾಮಿಡಿ ಇದೆ, ಹ್ಯೂಮರ್ ಇದೆ, ಲವ್ ಇದೆ, ಎಮೋಷನ್ ಇದೆ. So this everything whatever. ಒಂದು two two and half hours ಕುತ್ಕೊಂಡು ನೀವು ಆರಾಮಾಗಿ ಎಂಟರ್ಟೈನ್ಮೆಂಟ್ ಆರಾಮಾಗಿ ನೋಡ್ಬೋದು. So I think people are gonna accept it in a good way, hoping for.
Audience ಆ ಥಿಯೇಟರ್ ಒಳಗಡೆ ಬಂದಂತ ಸಂದರ್ಭದಲ್ಲಿ ಎರಡು ಅವರ್ ಚಿತ್ರನ ನೋಡಿ ವಾಪಸ್ ತೆರಳುವಂತ ಸಂದರ್ಭದಲ್ಲಿ ನಾವು ಕೊಟ್ಟಂತ ದುಡ್ಡಿಗೆ ಮೋಸ ಇಲ್ಲ ಅನ್ನುವಂಥ ಆ ಫೀಲ್ ಆಗುತ್ತೆ ಅನ್ನುವಂಥದ್ದು ಚಿತ್ರದ ಬಗ್ಗೆ.
ಆಗುತ್ತೆ ಸರ್, ಪಕ್ಕ ಪಕ್ಕ ಆ, ಪಕ್ಕ ಪೈಸಾ ವಸೂಲು ಅಂತ ಹೇಳ್ತೀನಿ. ನಿಮ್ಗೆ ಎಲ್ಲೂ ಅಯ್ಯೋ ಎಷ್ಟು ಬೋರಿಂಗ್ ಇತ್ತು, ಏನಿತ್ತು ಅಂತ ಅಂತ ಅನ್ಸಲ್ಲ, because the way has written dialogue dialogue ಬರ್ದಿದ್ದಾಗಲಿ, the story screen play ಆಗಲಿ, ಎವ್ರಿಥಿಂಗ್ is amazing. ಅದು ಆ್ಯಕ್ಚುಲಿ ನೋಡುವಾಗ ಸ್ವಲ್ಪ ಸ್ವಲ್ಪ ನನಗೆ ಬಿಟ್ಸ್ ಆ್ಯಂಡ್ ಪೀಸಸ್ ನೋಡಿದ್ದೀನಿ and I was laughing at my own scene, Natya sir scene, every one scene. ಅದು ಪದೇ ಪದೇ ನೋಡಿದಾಗ, ಕಾಮಿಡಿ ಎಲ್ಲ ಬರೀ ಒಂದ್ಸಲ ನೋಡಿದಾಗ ನಗ್ತೀವಿ, ಆಮೇಲೆ ಮತ್ತೆ ನಗು ಬರಲ್ಲ. ಬಟ್ this one ಪದೇ ಪದೇ ನಗು ಆ, ಬ- ನಗು ಬರ್ತಾ ಇದೆ. ಆಮೇಲೆ ನನ್ನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ನಿಜ ಹಂಗೆ ಇದೆ. ಸೊ ನೀವೆಲ್ಲ ಸಿನಿಮಾ ನೋಡಿ ಹೇಳಿ.
ಆ ಆಡಿಯನ್ಸ್ಗೆ ಏನ್ ಹೇಳಕ್ಕೆ ಫೈನಲ್?
ಸೊ ನಮ್ಮ cinema love O T P over torture pressure ಇದೇ ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ನಾವು ಇವತ್ತು ಮೈಸೂರಿಗೆ ಬಂದಿದ್ದೀವಿ ಪ್ರಮೋಷನ್ಗೆ. ಸೊ ನಾನು ಪ್ರಮೋಷನ್ ಸ್ಟಾರ್ಟ್ ಮಾಡಿದಾಗಿಂದ ಮಾಡಿದಾಗಿದ್ದ ಎಲ್ಲರ ಕಡೆ ನಾನು ಒಂದೇ ಕೇಳೋದು, ಆ, ಮೈಸೂರಲ್ಲಿ ಪ್ರಮೋಷನ್ ಮಾಡಬೇಕು, ಮೈಸೂರಲ್ಲಿ ಪ್ರಮೋಷನ್ ಮಾಡಬೇಕು, ಅಲ್ಲಿ ಪ್ರಮೋಷನ್ ಮಾಡಿದ್ರೆ ಅಲ್ಲಿ ಜನ ಎಕ್ಸೆಪ್ಟ್ ಮಾಡ್ಕೊಂಡ್ರೆ ಫುಲ್ ಹಿಟ್ ಆಗಿಬಿಡುತ್ತೆ ಸಿನಿಮಾ ಅಂತ. So people are very loving. ತುಂಬ ಇಲ್ಲಿ ಬಂದಾಗ ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದಾರೆ. ಸೊ ನಮ್ಮ ಸಿನಿಮಾ ಕೂಡ ಅಷ್ಟೇ ಪ್ರೀತಿಯಿಂದ ನೋಡಿ ನಮ್ಮ ನಮ್ಮ ನಮಗೆ ಪ್ರೋತ್ಸಾಹ ಮಾಡಿ. ಸೊ ಪ್ಲೀಸ್ ನಮ್ಮ ಸಿನಿಮಾ ನವೆಂಬರ್ ಫೋರ್ಟೀನ್ ಥಿಯೇಟರ್ಗೆ ಹೋಗಿ ನೋಡಿ.
ಇದು ಲವ್ ಓ ಟಿ ಪಿ ಚಿತ್ರದ ನಾಯಕ ನಟಿಯಾಗಿರ್ತಂತ ಜಾನ್ವಿಕಾ ಅವರ ಮಾತುಗಳಾಗ್ತಿರೋದು. ನವೆಂಬರ್ ಹದಿನಾಲ್ಕರಂದು ರಾಜ್ಯಾದ್ಯಂತ ಲವ್ ಓ ಟಿ ಪಿ ಚಿತ್ರ ತೆರೆ ಕಾಣ್ತಾ ಇದೆ. ಎಲ್ಲರೂ ಸಹ ಥಿಯೇಟರ್ನಲ್ಲಿ ಹೋಗಿ ಚಿತ್ರವನ್ನ ವೀಕ್ಷಣೆ ಮಾಡಿ, ಜೊತೆಗೆ ಕನ್ನಡ ಚಿತ್ರವನ್ನ ಹರಸಿ ಆಶೀರ್ವಾದ ಮಾಡಿ ಅನ್ನುವಂಥದ್ದನ್ನ ಕೇಳ್ಕೊಳ್ಳುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.